ಎಲ್ಲ ಪರಮ ಪೂಜ್ಯರ ಶ್ರೀಪಾದಗಳಿಗೆ ಅನಂತ ಪ್ರಣಾಮಗಳು. ಒಂದು ವಿಷಯ ತಮ್ಮೆಲ್ಲರ ಗಮನಕ್ಕೆ ತರಬೇಕು ಅಂತಂದ್ರೆ, ಇವತ್ತು ಬೆಳಿಗ್ಗೆ ನಮ್ಮ ಶ್ರೀಮಠಕ್ಕೆ ಒಂದು ಬಸವ ಭಾರತ ಅಂತ ಒಂದು ಮಾಸಪತ್ರಿಕೆ ಬಂತು. ಅದರ ಗೌರವ ಸಂಪಾದಕರು ಪೂಜ್ಯ ಗುರುಮಹಾಂತ ಸ್ವಾಮಿಗಳು, ಸಂಪಾದಕರು ಶಿವರುದ್ರ ವಿ ಅಂತ. ಇದರ 8 ಮತ್ತು 9ನೇ ಒಂದು ಪುಟದಲ್ಲಿ ಡಾಕ್ಟರ್ ಶಶಿಕಾಂತ್ ಪಟ್ಟಣ ರಾಮದುರ್ಗ ಎಂಬತಕ್ಕಂಥವರು ವೀರಶೈವ ಬಸವೋತ್ತರ ಕಾಲದ ಸೇರ್ಪಡೆ, ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಒಂದು ಸ್ವತಂತ್ರ ಪರಿಪೂರ್ಣ ಧರ್ಮ ಅನ್ನೋ ಲೇಖನದ ಅಡಿಯೊಳಗ ಹಾನಗಲ್ ಕುಮಾರ ಸ್ವಾಮಿಗಳ ಬಗ್ಗೆ ಇವರು ಬಹಳ ಕೆಟ್ಟದಾಗಿ ಬರೀತಾರೆ. ಲಿಂಗಾಯತರು ಲಿಂಗಿ ಬ್ರಾಹ್ಮಣರು ಅಂತ ವಾದ ಮಾಡಿ ಪರಳಿ ವ್ಯಾಜ್ಯದೊಳಗೆ ಹಾನಗಲ್ ಕುಮಾರ ಸ್ವಾಮಿಗಳು ಲಿಂಗಾಯತ ಧರ್ಮಕ್ಕೆ ಒಂದು ಬಹಳ ದೊಡ್ಡ ಪೆಟ್ಟು ಕೊಟ್ಟರು. ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ಸ್ಥಾಪನೆ ಮಾಡಿದ್ದು ಲಿಂಗಾಯತ ಧರ್ಮಕ್ಕೆ ಒಂದು ಕೊನೆಯ ಏಟು. ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿದ್ದು ಬಸವ ಧರ್ಮೀಯರಿಗೆ ಘೋರ ಅನ್ಯಾಯ ಮತ್ತು ಅನೇಕ ಕೊಟ್ಟಿ ದಾಖಲೆಗಳನ್ನು ಮುಂದು ಮಾಡಿ ಹಾನಗಲ್ ಕುಮಾರ ಸ್ವಾಮಿಗಳು ಬ್ಯಾಡಗಿ ವಿರಕ್ತ ಮಠದ ಮಣಿಪುರ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳಿಗೆ ವೀರಶೈವ ಚರಿತ್ರೆಯನ್ನು ಬರೆಯಲು ಆಜ್ಞೆಯನ್ನು ಕೊಟ್ಟರು ಅಂತ ತಿಳ್ಕೊಂಡು ಹಾನಗಲ್ ಕುಮಾರ ಸ್ವಾಮಿಗಳ ಬಗ್ಗೆ ಇವರು ಬರೀತಾರೆ. ನಾನು ತಮ್ಮೆಲ್ಲರಲ್ಲಿ ಏನು ಕೇಳುದು ಅಂತಂದ್ರೆ, ಆಗಾಗ ಆಗಾಗ ಹಾನಗಲ ಕುಮಾರ ಶಿವಯೋಗಿಗಳ ಬಗ್ಗೆ ಇಂಥ ವ್ಯಕ್ತಿಗಳು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾನೇ ಬಂದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಹೋಗ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ಅಂತ ತಿಳ್ಕೊಂಡು ಬರೆದವ್ರ ಬಗ್ಗೆ ಮಾತನಾಡಿದವ್ರ ಬಗ್ಗೆ ಅದಕ್ಕೆ ನಾವು ತೀವ್ರವಾಗಿರ್ತಕ್ಕಂಥ ಯಾವುದೇ ವಿರೋಧವನ್ನು ಮಾಡೇ ಇಲ್ಲ. ಹಾನಗಲ್ ಕುಮಾರ್ ಶಿವಯೋಗಿಗಳು ಮಹಾಸಭೆ ಆಗಲಿ, ಶಿವಯೋಗ ಮಂದಿರ ಆಗಲಿ, ಪರಳಿ ವ್ಯಾಜ್ಯದಲ್ಲಿ ವಾದ ಮಾಡದೇ ಇದ್ದ ಪಕ್ಷದಲ್ಲಿ ಹೇಗಿರ್ತಿತ್ತು ವೀರಶೈವ ಲಿಂಗವಂತರ ಒಂದು ಪರಿಸ್ಥಿತಿ? ಅವರು ಅನೇಕ ಸಂಘ ಸ್ಥಾಪನೆಗಳನ್ನ, ಸಂಘ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಪ್ರೇರಣೆಯನ್ನು ಕೊಡದೇ ಇದ್ದ ಪಕ್ಷದೊಳಗೆ ಹೆಂಗಿರ್ತಿತ್ತು ವೀರಶೈವ ಲಿಂಗಾಯತ ಸಮಾಜ? ಪಂಚಾಕ್ಷರ ಪುಟ್ಟರಾಜ ಗವಾಯಿಗಳು ಬರದೇ ಇದ್ದ ಪಕ್ಷದೊಳಗೆ ಹೇಗಿರ್ತಿತ್ತು ಒಂದು ಧಾರ್ಮಿಕ ವ್ಯವಸ್ಥೆ?
ಹಾನಗಲ್ ಕುಮಾರ ಶಿವಯೋಗಿಗಳಿಂದ ಏನು ಈ ಸಮಾಜಕ್ಕೆ ಒಳ್ಳೆಯದಾಗಿದೆ ಎಂಬತಕ್ಕಂಥದ್ದನ್ನು ಅವರಿಗೆ ವಿಚಾರ ಮಾಡತಕ್ಕಂಥ ಶಕ್ತಿನೇ ಇಲ್ಲ. ಫಗು ಹಳಕೊಟ್ಟಿಯವರು ಸ್ವತಃ ತಾವು ಹೇಳ್ತಾರೆ, ಹಾನಗಲ್ ಕುಮಾರ ಸ್ವಾಮಿಗಳು ನನಗೊಂದು ಬಹಳ ದೊಡ್ಡ ಪ್ರೇರಣೆ, ಈ ವಚನಗಳನ್ನು ನಾನು ಪ್ರಕಟ ಮಾಡಲಿಕ್ಕೆ ಅವರು ನನಗ ಎಲ್ಲಾ ರೀತಿಯಿಂದಲೂ ಬಹಳ ಸಹಕಾರ ಕೊಟ್ಟರು ಅಂತ. ಇಂದಿಗೂ ನಾವು ಶಿವಯೋಗ ಮಂದಿರದಲ್ಲಿ ನೋಡ್ತೀವಿ, ಒಂದಲ್ಲ ಎರಡಲ್ಲ ಸಾವಿರಾರು ಆ ತಾಡೋಲೆಗಳನ್ನು ನಾವು ಇವತ್ತು ಕಾಣ್ತೀವಿ. ಅದು ಹಾನಗಲ್ ಕುಮಾರ ಸ್ವಾಮಿಗಳು ಅಂದಿನ ಕಾಲದೊಳಗ ಬಸವಾದಿ ಶಿವಶರಣರ ಸಾಹಿತ್ಯ ಉಳಿಬೇಕು ಬೆಳಿಬೇಕು ಅನ್ನೋ ಕಾರಣಕ್ಕಾಗಿ ಆ ತಾಡೋಲೆಗಳನ್ನು ಸಂಗ್ರಹ ಮಾಡಿರ್ತಕ್ಕಂಥದ್ದು. ಅನೇಕ ಗ್ರಂಥಗಳು ಪ್ರಕಟ ಆಗ್ಲಿಕ್ಕೆ ಅವರು ಪ್ರೇರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅನೇಕ ಗುರು ವಿರಕ್ತ ಮಠಾಧೀಶರನ್ನು ತಯಾರು ಮಾಡಿ ಅವರಿಂದ ಇವತ್ತು ಬಸವ ತತ್ವವನ್ನ, ಬಸವ ಪುರಾಣವನ್ನ ಅಥವಾ ಬಸವಣ್ಣ ಅನೇಕ ಶರಣರ ಒಂದು ವಿಚಾರಗಳನ್ನ ಸಮಾಜಕ್ಕೆ ಅವರು ಮುಟ್ಟಿಸಲಿಕ್ಕೆ ಹಾನಗಲ್ ಕುಮಾರ ಸ್ವಾಮಿಗಳು ಎಷ್ಟು ಪ್ರಯತ್ನ ಮಾಡಿದ್ದಾರೆ, ಏನೆಲ್ಲ ಕಷ್ಟಪಟ್ಟಿದ್ದಾರೆ, ಇದ್ರ ಬಗ್ಗೆ ಯಾರೂ ಕೂಡ ವಿಚಾರ ಮಾಡುವುದಿಲ್ಲ. ಯಾರೇ ಅಜ್ಜವ್ರ ಬಗ್ಗೆ ಟೀಕಾ ಮಾಡಿದ್ರೆ ನಾವು ಸುಮ್ಮನೆ ಕೇಳ್ಕೊಂತ ಕುಂಡಿರ್ತೀವಿ ಅಷ್ಟೇ. ಆ ಪವಿತ್ರ ಸ್ಥಾನದ ಒಂದು ತುತ್ತು ಪ್ರಸಾದ ಮಾಡಿವಿ ನಾವು. ಅಜ್ಜವರು ಹುಟ್ಟದೇ ಇದ್ದ ಪಕ್ಷದೊಳಗ ಹೆಂಗಿರ್ತಿತ್ತು ನಮ್ಮ ಸಮಾಜ, ಅದು ಯೋಚನೆ ಮಾಡಕ್ ಸಹಿತ ಆಗುವುದಿಲ್ಲ ಅಂತ ಒಂದು ಕೆಟ್ಟ ಪರಿಸ್ಥಿತಿ. ನಾವೆಲ್ಲ ಅಜ್ಜವ್ರ ಚರಿತ್ರೆಯನ್ನು ತಿಳ್ಕೊಂಡವ್ರು, ಅಜ್ಜವ್ರ ಈ ಸಮಾಜದ ಸಲುವಾಗಿ ಎಷ್ಟು ಕಷ್ಟಪಟ್ಟಾರ ಅನ್ನೋದು ಗೊತ್ತಿದ್ದು ಸಹಿತ ನಾವೆಲ್ಲರೂ ಸುಮ್ಮ ಕೂಡಾಕತ್ತೀವಿ. ನಾವು ಇದ್ರ ಬಗ್ಗೆ ಒಂದಿಷ್ಟು ವಿಚಾರ ಮಾಡದೇ ಇದ್ರೆ ಇಂಥವ್ರು ನಾಯಿ ಕೊಡಿ ಹಂಗ ಮತ್ತೆ ಪುದು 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 ಎಳ್ಕೊಂತ ಕೊಂಡಿರ್ತಾರ. ದಯವಿಟ್ಟು ತಾವೆಲ್ಲರೂ ಇದ್ರ ಕಡೆ ಗಮನ ಕೊಡಬೇಕು ಅಂತ ತಮ್ಮೆಲ್ಲರ ಪಾದದೊಳಗೆ ನಾನು ಅರ್ಕೆ ಮಾಡ್ತೀನಿ. ಎಲ್ಲರಿಗೂ ಅನಂತ ಪ್ರಣಾಮ.